ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಬೀದಿ ನೋಟ ಕುತ್ತು ಈ ಮಾಲಿಕೆಯಲ್ಲಿ ಈಗಿನ ಸಂಚಿಕೆಗಳನ್ನು ಮಾಡುತ್ತೇವೆ. ಹಾಗೆಯೇ ಈ ರಸ್ತೆ, ಈ ನಿವೇಶನಕ್ಕೆ ಆಗ್ನೇಯ ಭಾಗದಿಂದ ಬಂದಿರುವಂತಹ ರಸ್ತೆ ನೇರವಾಗಿ ಈ ನಿವೇಶನಕ್ಕೆ ಟಚ್ ಆಗುತ್ತಿದೆ. ಸೊ ಬಂದಂತಹ ರಸ್ತೆಯಿಂದ ಬಲಗಡೆ ಹೋಗಲು ಅಥವಾ ಎಡಗಡೆ ಹೋಗಲು, ಅಥವಾ ಈ ರಸ್ತೆಯಿಂದ ಬಂದಾವಾಗ ಎಡಗಡೆ ಹೋಗಲು ಬಲಗಡೆ ಹೋಗಲು ಅವಕಾಶಗಳಿದೆ. ಸೊ ಈ ರೀತಿ ಇರುವಂತಹ ನಿವೇಶನದಲ್ಲಿ ಇದು ಯಾವುದೇ ರೀತಿಯ ಒಳ್ಳೆಯ ಪರಿಣಾಮಗಳನ್ನು ಕೊಡುವುದೇ ಇಲ್ಲ. ಇಂತಹ ಕಟ್ಟಡಗಳಲ್ಲಿ ಅಗ್ನಿ ಅನಾಹುತಗಳಾಗುವಂತಹ ಅವಕಾಶಗಳು ಸಹಿತ ತುಂಬ ಹೆಚ್ಚಾಗಿರುತ್ತವೆ. ಆ ಕಾರಣದಿಂದಾಗಿ ಸಾವು ನೋವುಗಳಾಗಬಹುದು, ವೈಮನಸ್ಸುಗಳು ಬರಬಹುದು, ತೊಂದರೆಗಳನ್ನು ಎದುರಿಸಬೇಕಾದಂತಹ ಸಂದರ್ಭ ಬರಬಹುದು, ಕಾನೂನಿನ ತೊಂದರೆಗಳು ಹೆಚ್ಚಾಗಿ ಬರಬಹುದು. ಇದೆಲ್ಲದೂ ಈ ರೀತಿಯ ಬೀದಿ ನೋಟವಿದ್ದಾವಾಗ ಇಂತಹ ಕಟ್ಟಡಗಳಲ್ಲಿ ಬರುವುದು ಸರ್ವೇ ಸಾಮಾನ್ಯವಾಗಿರುತ್ತದೆ. ಇದಕ್ಕೆ ಸರಿ ಮಾಡಿಕೊಳ್ಳಲು ಪರಿಹಾರವೂ ಇದೆ. ಇದು ಅಗ್ನಿಮೂಲೆ ಆಗಿರುವುದರಿಂದ ವಾಸ್ತು ರೀತಿಯಾಗಿ ಇಲ್ಲಿ ಕಟ್ಟಡವನ್ನು ನಿರ್ಮಿಸಿಕೊಂಡು ಅಗ್ನಿಗೆ ಸಂಬಂಧಪಟ್ಟಂತಹ ವ್ಯವಹಾರಗಳನ್ನು ಇಲ್ಲಿ ಮಾಡಿದರೆ, ಅಂದರೆ ಹೋಟೆಲ್ ಆಗಬಹುದು, ಎಲೆಕ್ಟ್ರಿಕ್ ಶಾಪ್ ಆಗಬಹುದು, ಗ್ಯಾಸ್ ಏಜೆನ್ಸಿ ಆಗಬಹುದು, ಪೆಟ್ರೋಲ್ ಬಂಕ್ಗಳಾಗಬಹುದು. ಒಟ್ಟು ಅಗ್ನಿಗೆ ಸಂಬಂಧಪಟ್ಟಂತಹ ವ್ಯವಹಾರಗಳನ್ನು ಸರಿಯಾದ ರೀತಿಯಲ್ಲಿ ವಾಸ್ತು ರೀತಿಯ ಕಟ್ಟಡವನ್ನು ನಿರ್ಮಿಸಿಕೊಂಡು ಇಲ್ಲಿ ವ್ಯವಹಾರವನ್ನು ಮಾಡಿದವಾಗ ಹೆಚ್ಚು ಪ್ರತಿಫಲವನ್ನು ತರುತ್ತದೆ. ಸಣ್ಣ ಸಣ್ಣ ತಪ್ಪುಗಳೂ ಸಹಿತ ಅಗ್ನಿ ಅನಾಹುತಕ್ಕೆ ಕಾರಣವನ್ನು ಮಾಡುತ್ತದೆ. ಹಾಗಾಗಿ ಸೂಕ್ತ ತಜ್ಞ ವಾಸ್ತು ಸಲಹೆಗಾರರನ್ನು ಸಂಪರ್ಕಿಸಿ ಕಟ್ಟಡವನ್ನು ನಿರ್ಮಿಸಿಕೊಳ್ಳುವುದು ತುಂಬ ಸೂಕ್ತ. ಒಂದು ವಿಷಯವನ್ನು ತಾವು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕಾದ ವಿಷಯವೇನೆಂದರೆ, ಈ ನಿವೇಶನಗಳು ಯಾವುದೇ ನಿವೇಶನಗಳಾಗಲಿ ಜಾತಕ, date of birth, birth time, ರಾಶಿ, ನಕ್ಷತ್ರ ಇದ್ಯಾವುದರ ಮೇಲೆಯೂ ಸಹಿತ ಅವಲಂಬಿತವಾಗಿರುವುದಿಲ್ಲ. ಆಗುವಂಥ ಅನಾಹುತಗಳಿಗೆ ವಾಸ್ತುವಿನ ಕಟ್ಟಡದಲ್ಲಿ ಆದಂತಹ ತಪ್ಪುಗಳು ಕಾರಣವೇ ವಿನಃ ಇದ್ಯಾವುದೂ ಕಾರಣಗಳಾಗುವುದಿಲ್ಲ.
ಇದು ವೈಜ್ಞಾನಿಕವಾದಂತಹ ವಾಸ್ತು ಆಗಿರುವುದರಿಂದ ನಿಮಗೆ ಹುಷಾರಿಲ್ಲ ಎಂದು ನೀವು ಆಸ್ಪತ್ರೆಗೆ ಹೋದರೆ ಡಾಕ್ಟರ್ಗಳು ತಮಗೆ date of birth, time, place ಇದ್ಯಾವುದನ್ನು ಕೇಳಿ ನಿಮಗೆ ಮಾತ್ರೆಯನ್ನು, ಟ್ರೀಟ್ಮೆಂಟನ್ನು ಕೊಡುವುದಿಲ್ಲ. ನಿಮ್ಮ ಆರೋಗ್ಯಕ್ಕೆ ಯಾವುದರಿಂದ ತೊಂದರೆಯಾಗುತ್ತಿದೆ, ಆ ರೋಗದ ಲಕ್ಷಣಗಳೇನು, ಅದಕ್ಕೇನು ಟ್ರೀಟ್ಮೆಂಟ್ ಮಾಡಬೇಕು ಎನ್ನುವುದನ್ನು ತೀರ್ಮಾನಿಸಿ ಅದಕ್ಕೆ ಪರಿಹಾರವನ್ನು ಹೇಳುತ್ತಾರೆ. ಹಾಗೆಯೇ ಈ ನಿವೇಶನಕ್ಕೂ ಸಹಿತ ಈ ನಿವೇಶನದ ದೋಷಗಳೇನು, ಈ ನಿವೇಶನವನ್ನು ಯಾವ ರೀತಿ ಬದಲಾವಣೆ ಮಾಡಿಕೊಂಡರೆ, ಯಾವ ರೀತಿ ಕಟ್ಟಡವನ್ನು ನಿರ್ಮಿಸಿಕೊಂಡರೆ ಲಾಭದಾಯಕವಾಗಿರುತ್ತದೆ ಎನ್ನುವುದರ ಬಗ್ಗೆ ಹೇಳುವುದು ವಾಸ್ತು ತಜ್ಞರೇ ವಿನಃ ನಿಮ್ಮ ಡೇಟ್ ಆಫ್ ಬರ್ತ್ ಆಗಲಿ, ಬರ್ತ್ ಪ್ಲೇಸ್ ಆಗಲಿ, ನಿಮ್ಮ ಹೆಸರಾಗಲಿ ಯಾವುದೂ ಸಂಬಂಧಕ್ಕೆ ಬರುವುದಿಲ್ಲ. ನಿಮಗೆ ತಲೆನೋವು ಬಂದಾವಾಗ ಯಾವ ರೀತಿಯ ಮಾತ್ರೆಯನ್ನು ಕೊಡುತ್ತಾರೋ ಅದೇ ರೀತಿಯ ಮಾತ್ರೆ ಬೇರೆಯವರಿಗೂ ಇರುತ್ತದೆ. ಕಂಟೆಂಟ್ಸ್, ಡೋಸೇಜ್ ಸಣ್ಣ ಪುಟ್ಟ ಬದಲಾವಣೆಗಳಿರಬಹುದು, ಆದರೆ ತಲೆನೋವಿನ ಮಾತ್ರೆ ಎಲ್ಲರಿಗೂ ಒಂದೇ. ಹಾಗೆಯೇ ವೈಜ್ಞಾನಿಕವಾಗಿ ಇರುವುದರಿಂದ ಇದರಲ್ಲಿ ವಾಸ್ತು ಪ್ರಕಾರ ಕಟ್ಟಡವನ್ನು ನಿರ್ಮಿಸಿಕೊಂಡಾಗ ಇಲ್ಲಿ ಯಾರೇ ವ್ಯವಹಾರವನ್ನು ಮಾಡಿದರೂ ಸಹಿತ ಅದು ಲಾಭದಾಯಕವಾಗಿಯೇ ಇರುತ್ತದೆ. ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಮಸ್ಯೆಗಳಿಗೆ ನನ್ನನ್ನು ಸಂಪರ್ಕಿಸಿ. ನಮಸ್ಕಾರ.